ಎಲ್ಲರಿಗೂ ಧನ್ಯವಾದಗಳು. ಬನ್ನಿ ಕಥೆಯನ್ನು ಮುಂದುವರಿಸೋಣ. ಚಿನ್ನದ ಸೆರೆಮನೆ ಕತೆ. ಈ ಕಥೆಯ ಸಾರಾಂಶ ಏನೆಂದರೆ, ತಂದೆ ತಾಯಿ ತನ್ನ ಕರುಳ ಬಳ್ಳಿಯ ಮಗಳನ್ನು ದೊಡ್ಡವ ದೊಡ್ಡ ಮನೆಯಲ್ಲಿ ಆಸ್ತಿವಂತನ ಮನೆಗೆ ಮದುವೆ ಮಾಡಿಕೊಟ್ಟರು. ಸುಖವಾಗಿ ನೆಮ್ಮದಿಯಾಗಿ ಇರುತ್ತಾಳೆ ಎಂದು ಕೇಳುತ್ತಾರೆ. ಆ ಮಗಳಿಗೆ ಆ ಶ್ರೀಮಂತಿಕೆ ಅರೆಮನೆಯೇ ಅರಮನೆ ಆಗೋದು ಇಲ್ಲ, ಸೆರೆಮನೆ ಆಗುತ್ತೆ. ಈ ಕಥೆ ಒಂದು ಸಾಮಾನ್ಯ ಮಧ್ಯವರ್ಗದ ಹಳ್ಳಿ ಹುಡುಗಿ ದೊಡ್ಡ ಮನೆಗೆ ಮದುವೆಯಾಗಿ ಹೋದರೆ ಏನೆಲ್ಲ ಆಗುತ್ತೆ ಅನ್ನೋದು ಚಿನ್ನದ ಸೆರೆಮನೆ. ಹೀರೋಯಿನ್. ಒಂದು ಸಣ್ಣ ಹಳ್ಳಿ. ಜಯರಾಮ ಮತ್ತು ಸರೋಜಮ್ಮ ದಂಪತಿಯ ಇಬ್ಬರು ಹೆಣ್ಣು ಮಕ್ಕಳು ವನಿತಾ ಮತ್ತು ಅನಿತಾ. ಮಧ್ಯಮ ವರ್ಗದ ಮನೆತನ ಇರೋದು. ಐದು ಎಕರೆ ಜಮೀನಿನಲ್ಲಿ ವ್ಯವಸಾಯ ಮಾಡಿಕೊಂಡು ಜೀವನ ಸಾಗಿಸುತ್ತಾ ಇರುತ್ತಾರೆ. ವನಿತಾ ಎಸ್ಎಸ್ಎಲ್ಸಿ ಅಷ್ಟೇ ಅವಳ ವಿದ್ಯಾಭ್ಯಾಸ. ಹೆಚ್ಚಾಗಿ ವಿದ್ಯಾಭ್ಯಾಸ ಇಲ್ಲದ ಕಾರಣ ಅದೇ ಹಳ್ಳಿಯ ನವೀನ್ ಅನ್ನೋರಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ನವೀನ್ಗೆ ವನಿತಾ ಬೆನ್ನೆಲುಬು ಆಗಿ ಮಾಡೋ ಪ್ರೀತಿ ಕೆಲಸಕ್ಕೂ ಜೊತೆಯಾಗಿ ಗಂಡ ಹೆಂಡತಿ ಸುಖವಾಗಿ ಇರುತ್ತಾರೆ. ಇನ್ನು ಅನಿತಾ ಡಿಗ್ರಿ ಡಿಗ್ರಿ ಮುಗಿಸಿ ಅಪ್ಪ ಅಮ್ಮ ಜೊತೆ ಬೇಕು ಬೇಡಗಳನ್ನು ನೋಡಿಕೊಂಡು ಇರುತ್ತಾಳೆ. ಹೀರೋಯಿನ್ ಅಂದ್ರೆ ಚೆನ್ನಾಗೇ ಇರುತ್ತಾಳೆ. ಅವಳ ವರ್ಣನೆ ಏನು ಬೇಡ. ಸೈಲೆಂಟ್ ಹುಡುಗಿ, ನೂರಕ್ಕೆ ಒಂದು ಮಾತು ಅಷ್ಟೇ. ಹೀರೋ ಬೆಂಗಳೂರಿನ ಹೆಸರಾಂತ ಉದ್ಯಮಿ ಚಂದ್ರಶೇಖರ್ ಮತ್ತು ಊರ್ಮಿಳಾ ಅವರಿಗೆ ಇಬ್ಬರು ಗಂಡು ಮಕ್ಕಳು ಸೌರತ್ ಮತ್ತು ಸಮರ್ಥ್. ನಮ್ಮ ಹೀರೋ ಸೌರತ್ ಅಪ್ಪನಂತೆ ದೊಡ್ಡ ಬಿಸಿನೆಸ್ ಮ್ಯಾನ್ ಆಗ್ಬೇಕು ಎಂದು ಹಗಲು ರಾತ್ರಿ ಅನ್ನದೆ ಕಷ್ಟಪಡುತ್ತಿದ್ದ. ಸಂಬಳದಲ್ಲಿ ಸೆಟಲ್ಮೆಂಟ್ ಇಲ್ಲದೆ ಕಲ್ಲು ಹೃದಯವಂತನು. ಅವನ ಕೋಪ ಒರಟಂತೆ. ಶ್ರೀಮಂತ ಮನೆತನದವರು ಹೆಣ್ಣು ಹೆಣ್ಣು ಕೊಡಲು ಯಾರೂ ಮುಂದೆ ಬರುತ್ತಿಲ್ಲ. ಎಷ್ಟೇ ಹುಡುಗೀರು ಅವನ ರೂಪಕ್ಕೆ ಮರುಗೋದ್ರು ಅವರ ಅಪ್ಪ ಅಮ್ಮ ತನ್ನ ಮಗಳನ್ನು ಕೊಡುತ್ತಿರಲಿಲ್ಲ. ಎರಡೇ ಮಗ ಸಮರ್ಥ್ ಡ್ಯಾಡಿ ಮಾಡಿದ ಆಸ್ತಿ ಹೇಗೆ ಖಾಲಿ ಮಾಡೋಕೆ ಹುಟ್ಟಿದ ಅನ್ಸುತ್ತೆ. ಪಾರ್ಟಿ, ಪಾಲ್, ಔಟಿಂಗ್ ಅನ್ನೋದ್ರಲ್ಲೇ ಶೋಕಿ ಮಾಡೋಕೆ ಕಾಲ ಕಳೆಯುತ್ತಾ ಇದ್ದ. ಅದರ ತಕ್ಕಂತೆ ಚಂದ್ರಶೇಖರ್ ಚಂದ್ರಶೇಖರ್ ಬಿಸಿನೆಸ್ ಪಾರ್ಟ್ನರ್ ಆದ ಯೋಗೇಂದ್ರ ಅವರ ಮಗಳು ನೇಹಾ ಅವನಿಗೆ ತಂದುಕೊಡಲು ಮಾತು ಆಗಿತ್ತು. ಕತೆ ಮುಂದುವರಿಸೋಣ. ಸರೋಜ ಗಂಡನ ಗಂಡನಿಗೆ ಕಾಫಿ ಕೊಡುತ್ತಾ, ರೀ ನನ್ನ ತಮ್ಮ ಅನಿತಾನ ಎಲ್ಲಾದ್ರೂ ಒಳ್ಳೆ ಸಂಬಂಧಕ್ಕೆ ಬಂದ್ರೆ ನೋಡ್ರಿ, ಅವಳಿಗೂ ಮದ್ವೆ ವಯಸ್ಸು ಆಗ್ತಿದೆ. ಅವಳ ಓದು ಮುಗಿದು ಆಗಲೇ ಮೂರು ನಾಲ್ಕು ವರ್ಷ ಆಗಿದೆ. ಇನ್ನು ಎಷ್ಟು ವರ್ಷ ಅಂತ ಮನೇಲೇ ಇರಿಸಿಕೊಳ್ಳೋದು ಎಂದರು. ಜಯರಾಮ ನಾನು ಅನ್ನುವ ಯೋಚನೆ ಮಾಡಿದ್ದೆ. ನನ್ನ ಹಿರಿಯ ಮಗಳು ನಮ್ಮ ಥರ ಬಿಸಿಲು ಮಳೆ ಅನ್ನೋದು ಕಾಣದೆ ಗದ್ದೆಲಿ ಗಂಡನ ಜೊತೆ ಕೆಲಸ ಮಾಡುತ್ತಾಳೆ. ಅದನ್ನು ನನ್ನ ಕಣ್ಣಿಗೆ ನೋಡೋಕೆ ಆಗಲ್ಲ. ಕಣ್ಮುಂದೆ ನನ್ನ ಕರುಳು ಚೂರಾಗುತ್ತೆ.
ನಮ್ಮ ಅನಿತಾನ ಪ್ಯಾಟೆಗೆ ದೊಡ್ಡ ಮನೆಗೆ ಕೊಟ್ಟು ಮದುವೆ ಮಾಡೋಣ. ಆವಾಗ ನನ್ನ ಇನ್ನೊಬ್ಳು ಮಗಳಾದ್ರೂ ಖುಷಿಯಾಗಿ ಇರ್ತಾಳೆ. ಸರೋಜ: ಸರಿ ರೀ, ನೀವು ಹೇಳಿದ ಹಾಗೆ ಆಗಲಿ. ಎಲ್ಲ ಒಳ್ಳೇದು ಆದ್ರೆ ಅಷ್ಟೇ ಸಾಕು ನಗುತ್ತಾ ಕಾಫಿ ಖಾಲಿ ಲೋಟ ತಗೊಂಡು ಅಡುಗೆ ಮನೆಗೆ ಹೋದಳು. ರಾಮರಾಯರೇ, ನಮ್ಮ ಮನೆ ಸೊಸೆಯಾಗಿ ಬರೋಳು ಹೇಗೆ ಇರಬೇಕು ಅಂತ ನಮಗೆ ಗೊತ್ತಲ್ವಾ? ಅದನ್ನ ಬೇರೆ ಬಾಯಿ ಬಿಟ್ಟು ಹೇಳ್ಬೇಕಾ? ಬಡವರು ಆದ್ರೂ ಪರವಾಗಿಲ್ಲ, ನನ್ನ ಸೊಸೆ ಅಂತ ಹೇಳಿಕೊಳ್ಳೋಕಾದ್ರೂ ಚೆನ್ನಾಗಿರಬೇಕು ಎಂದು ಜಂಬದಿಂದ ಅವಳು ಹಾಕಿರೋ ಒಡವೆ ಸರಿ ಮಾಡಿಕೊಳ್ಳುತ್ತಾ ಹೇಳಿದಳು ಊರ್ಮಿಳಾ. ಚಂದ್ರಶೇಖರ್ ವಿನಯದಿಂದ ನೋಡಿ, ನನ್ನ ಮಗಳ ಸ್ವಭಾವ ನಿಮಗೆ ಗೊತ್ತಿದೆ. ನಮ್ಮ ಸೌರಭ್ಗೆ ಹೊಂದಿಕೊಂಡು ಹೋದ್ರೆ ಸಾಕು. ಹಳ್ಳಿ ಹುಡುಗಿ ಬಡತನ ಮನೆತನದ ಆದ್ರೆ ಸಾಕು. ಹಳ್ಳಿ ಹೆಣ್ಣು ಮಕ್ಕಳಿಗೆ ಸಂಬಂಧಗಳ ಬೆಲೆ ಗೊತ್ತಿರುತ್ತೆ. ಅವರ ಮಧ್ಯೆ ಏನೇ ಮನಸ್ತಾಪ ಬಂದರೂ ಅಂತ ಡಿವೋರ್ಸ್ಗೆ ಕೆಟ್ಟ ನಿರ್ಧಾರ ಮಾಡಲ್ಲ. ನನ್ನ ಮಾನ ಮರ್ಯಾದೆಗೆ ಅಂಜಿಕೆ ಪಡುತ್ತಾರೆ ಎಂದರು. ನೀವು ಏನೂ ಚಿಂತೆ ಮಾಡಬೇಡಿ. ನಿಮ್ಮ ಮಗನಿಗೆ ನೀವು ಹೇಳಿರೋ ಹಾಗೆ ಹುಡುಗಿ ಹುಡುಕಿ ಮದುವೆ ಮಾಡೋದು ನನ್ನ ಜವಾಬ್ದಾರಿ ಎಂದರು ಮದುವೆ ಬ್ರೋಕರ್ ರಾಮರಾಯರು. ಹಾಲ್ ಸೋಫಾದ ಮೇಲೆ ಕುಳಿತು ಮದುವೆ ವಿಚಾರ ಮಾಡುತ್ತಿದ್ದರು. ತನಗೂ ಅದಕ್ಕೂ ಸಂಬಂಧವಿಲ್ಲದಂತೆ ಸೌರಭ್ ಆಫೀಸ್ಗೆ ರೆಡಿಯಾಗಿ ಹೋಗುತ್ತಿದ್ದನವನು. ತಡೆದ ರಾಮರಾಯರು, ದೊಡ್ಡಪ್ಪ ನಿನಗೆ ಹುಡುಗಿ ಹೇಗೆ ಇರಬೇಕು ಅಂದ್ರು ಹಾಗೆ ಹುಡುಕುತ್ತಿದ್ದೀನಿ ಎಂದವನು ಸುಡುವ ನೋಟ ಬೀರಿ ಏನೂ ಮಾತಾಡದೆ ಹೊರಟನು. ಅವನ ನೋಟಕ್ಕೆ ಭಯದಲ್ಲಿ ಅವನು ಹೋಗುವತ್ತಾನೆ ನೋಡ್ತಾನೆ ನಿಂತಿದ್ದ ರಾಮರಾಯರು ಅವನ ಕೋಪ ನೋಡಿಯೂ ಮದ್ವೆ ಹುಡುಗಿ ನೋಡುವುದಕ್ಕೆ ಒಪ್ಪಿಗೆ ಕೊಟ್ಟು ಹೊರ ಬಂದವನು. ಅವನಿಗೆ ಕಂತೆ ಕಂತೆ ದುಡ್ಡು ಸಿಕ್ಕರೆ ಸಾಕು. ಜೀವನ ಹೇಗಾದ್ರೂ ಹಾಳಾದ್ರೂ ಪರವಾಗಿಲ್ಲ. ಬೇಡವರ ವಿಷಯ ರಾಮರಾಯರು ಹಳ್ಳಿಯಿಂದ ತನ್ನ ತಂಗಿ ಮಗಳಿಗೆ ಕಾಲ್ ಮಾಡಿ ಇರೋ ವಿಷಯ ಹೇಳಿ ಬರೋ ಕಮಿಷನ್ಗೆ ಅಲ್ಲಿ ನಿನಗೂ ಅರ್ಧ ಕೊಡ್ತೀನಿ ಎಂದು ಹೇಳಿದ. ಮಂಗಳ, ಸರೋಜ ಮನೆಗೆ ಬಂದು ಮದುವೆ ಪ್ರಸ್ತಾಪ ಮಾಡುತ್ತಿದ್ದಾರೆ. ಬೆಂಗಳೂರಿನ ಕೋಟ್ಯಾಧಿಪತಿಯವರು ನಿನ್ನ ಮಗಳನ್ನು ಅವರ ಮಗನಿಗೆ ಕೊಟ್ಟು ಮದುವೆ ಮಾಡು. ನಿನ್ನ ಮಗಳು ಮಹಾರಾಣಿ ಥರ ಇರ್ತಾಳೆ. ಕೈಗೆ ಒಂದು ಆಳು, ಕಾಲಿಗೆ ಒಂದು ಆಳು. ಒಂಟಿತನ ನಿನ್ನ ಮಗಳು ರಾಣಿ ರಾಣಿ ಥರ ಇರ್ತಾಳೆ. ಅದೃಷ್ಟ ಕೂಡಿಕೊಂಡು ನಿಮ್ಮ ಮನೆ ಬಾಗಿಲಿಗೆ ಬಂದಿದೆ. ಬೇಡ ಅನ್ಬೇಡ ಸರೋಜಕ್ಕ ಎಂದು ಮಂಗಳ ಸರೋಜ ಮನಸ್ಸಲ್ಲಿ ಆಸೆ ಹುಟ್ಟಿಸಿದ್ದಾಳೆ. ಸರೋಜ ನೀನು ಇಷ್ಟು ಒಳ್ಳೆ ಸಂಬಂಧ ತಂದಿದ್ದೀಯಾ ಅಂದ್ರೆ ಬೇಡ ಅಂತೀನಾ, ಇರು ನಮ್ಮ ಮನೆಯವರು ಬರ್ಲಿ ಕೇಳಿ ಹೇಳ್ತೀನಿ ಎಂದು ಖುಷಿಪಟ್ಟಳು. ಇಷ್ಟವಾದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಆ್ಯಂಡ್ ಶೇರ್ ಸಪೋರ್ಟ್ ಮಾಡಿ. ಕತೆ ಮುಂದುವರಿಸೋಣ.